ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಅಸ್ಸಲಾಮು ಅಲೈಕುಮ್. ಇವತ್ತು ಮಾಂಜಿ ತೊಗೊಂಡು ಬಂದಿದ್ದೀವಿ ನಾವು. ನೋಡಿ, ಜಾಸ್ತಿ ದೊಡ್ಡದು ಅಲ್ಲ, ಚಿಕ್ಕದು ಅಲ್ಲ, ಮಾಂಜಿ ಮೀನು ತೊಗೊಂಡು ಬಂದಿದ್ದೀನಿ. ಇದರದ್ದೊಂದು ಫ್ರೈ ಮಾಡುವ. ಮೊದಲಿಗೆ ಇದನ್ನು ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಆಮೇಲೆ ತೋರಿಸ್ತೇನೆ. ನೋಡಿ, ಮೀನನ್ನು ಕ್ಲೀನ್ ಮಾಡಿ ತಂದಿದ್ದೀವಿ. ಇನ್ನು ಅದಕ್ಕೊಂದು ಮಸಾಲೆ, ಸ್ವಲ್ಪ ಕಬಾಬ್ ಪೌಡರು, ಆಮೇಲೆ ಕಾರ್ನ್ಫ್ಲೋರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು ರುಚಿಗೆ, ಸ್ವಲ್ಪ ಫುಡ್ ಕಲರ್ ಇದಕ್ಕೆ ಹಾಕ್ತಾಯಿದ್ದೀನಿ. ಆಮೇಲೆ ಲಿಂಬೆ ರಸ ಹಾಕ್ಲಿಕ್ಕುಂಟು. ಲಿಂಬೆ ಇಲ್ಲಾಂದರೆ ವಿನೆಗರಿ, ಇಲ್ಲಾಂದರೆ ಹುಳಿ ರಸ ಹಾಕ್ಬೋದು. ಮೊದಲು ಮಿಕ್ಸ್ ಮಾಡುವ ಇದನ್ನು. ನೋಡಿ, ಮಿಕ್ಸ್ ಮಾಡಿದ್ದೀನಿ. ಇನ್ನು ಮೀನನ್ನು ಇದಕ್ಕೆ ಹಾಕುವ. ಉಪ್ಪೆಲ್ಲ ನೋಡಿಕೊಂಡು ಒಂದು ಹತ್ತು ನಿಮಿಷ ಬಿಡುವ ಇದನ್ನು. ಆಮೇಲೆ ಫ್ರೈ ಮಾಡೋದು. ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಎಣ್ಣೆ ಬಿಸಿ ಆಗಿದೆ. ಈಗ ಎಣ್ಣೆ ಬಿಸಿ ಆಗಿದೆ. ಫ್ರೈ ಕೂಡ ಮಾಡುವ. ಈಗ ಪೀಸ್ ತೊಗೊಂಡು ಈಗ ರವೆಗೆ ಹಾಕಿಬಿಟ್ಟು ತುಂಬ ಚೆನ್ನಾಗಿ ತುಂಬ ಚೆನ್ನಾಗಾಗುತ್ತೆ. ಹಾಕುವಾಗ ಕೈಯೆಲ್ಲ ಜಾಗ್ರತೆ ಮಾಡಿ ಹಾಕೋಬೇಕು. ಮೂರು ಮೂರು ನಾಲ್ಕು ಪೀಸನ್ನು ಹಾಕ್ತಾಯಿದ್ದೇನೆ ನಾನು. ಉಪ್ಪು ನೋಡ್ಕೋಬೇಕು ಹಾಕುವಾಗ, ಯಾಕೆಂದರೆ ಮಸಾಲೆಗೆಲ್ಲ ಇದು ಮೀನಿಗೆ ಉಪ್ಪೆಲ್ಲ ಎಳ್ಕೊಂಡ್ರೆ ಮತ್ತು ಮಸಾಲೆಗೆ ಸ್ವಲ್ಪ ಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ನಾಲ್ಕು ಪೀಸನ್ನು ಹಾಕಿದ್ದೇನೆ ಫ್ರೈ ಆಗಲಿಕ್ಕೆ. ಅದೇ ಒಂದು ಸೈಡು ಟರ್ನ್ ಮಾಡಿ ಹಾಕಿದ್ದೀನಿ. ಇನ್ನೊಂದು ಸೈಡು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ತೆಗೆಯುವ. ಫ್ರೈ ರೆಡಿ ಆಯಿತು, ತೆಗಿತಾ ಇದ್ದೇನೆ ನಾನು. ಗ್ಯಾಸನ್ನು ಆಫ್ ಮಾಡಿ ಇದನ್ನು ತೆಗೆದುಬಿಟ್ಟು ಗ್ಯಾಸನ್ನು ಆಫ್ ಮಾಡುವ. ಮಾಂಜಿ ರವಾ ಫ್ರೈ ರೆಡಿ ಆಯಿತು. ತುಂಬ ಟೇಸ್ಟ್ ಆಗುತ್ತೆ, ಚೆನ್ನಾಗಾಗುತ್ತೆ. ನೀವು ಕೂಡ ಮನೆಯಲ್ಲಿ ಕೂಡ ತಂದುಬಿಟ್ಟು ಮಾಡಿ. ವಿಡಿಯೋ ಇಷ್ಟ ಆದ ವಿಡಿಯೋಗಳು ಲೈಕ್ ಕೊಡಿ, ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care. ಅಸ್ಸಲಾಮು.